ನೀನ್ ಇದ್ಯಲ್ಲ ನೀನು
ಏನು?
ಯಾವ ಮ್ಯೂಸಿಯಂ ಅಲ್ಲಿಂದ ಇಟ್ಟಿ ತಗೊಂಡು ಇಲ್ಲಿಗ್ ಬಂದ್ ಇಟ್ರು.
ನನ್ನ ಮ್ಯೂಸಿಯಮಲ್ಲಿ ಇದ್ದನ್ನ ತಗೊಂಡು ನಿನ್ನ ಮ್ಯೂಸಿಯಂ ಒಳಗೆ ಇಟ್ಟೆ ಅಷ್ಟೆ.
ಹೌದಾ?
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ಆದ್ರೆ ಎಂಟ್ರಿ ಫೀಸೇ ಕೊಟ್ಲಿಲ್ವಲ್ಲ.
ಫೀಸ್ ಬೇರೆ ಕೊಡಬೇಕಾ?
ಹ್ಮ್, ಬಡ್ಡಿ ಸಮೇತ ಕೊಡ್ಬೇಕು. ನಾನು ಒಂದ್ ಕೊಟ್ರೆ ನೀನ್ ಎರಡ್ ಕೊಡ್ಬೇಕು.
ಅವತ್ತೆ ಎಷ್ಟು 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 ರೌಂಡು?
ಏನು ಎಷ್ಟೊಂದು ಲೆಕ್ಕ ಹಾಕಿರೋ ನೀನು ನನಗ್ ಕೇಳಿದ್ರೆ ಹ್ಮ್ ಸುಸ್ತಾಗ್ತೈತೆ ಬಿಡು ಅಂದ್ರೂ ಬಿಡ್ಲಿಲ್ವಲ್ಲ.
ಹಂಗೆ ಹಿಂಗೆ ಹಿಂಗೆ ಜಾಸ್ತಿ ಓವರಾಗಿ ಆಡ್ತೀಯಲ್ಲ ನೀನು, ಅದಕ್ಕೆ.
ನೀನ್ ಎಂತ ಕಾ ಡ್ಯಾಶ್ ಇರ್ಬೇಕು ಹೇಳು.
ಹ್ಞೂ, ಎಲ್ಲ ನಿನ್ನಿಂದ.
ಹ್ಮ್, ಬಂದ್ಬಿಡು. ಓಕೆ,
ಆಯ್ತು ಬಿಡು, ನಾಳೆಗೆ ಬಂದ್ಬಿಡ್ತೀನಿ. ಇನ್ನೊಂದು ರೌಂಡ್.
ನಾನ್ ಹೇಳಿದ್ ಬಂದ್ಬಿಡು ಅಂದ್ರೆ ಆ ತರ ಅಲ್ಲ, ಅದ್ ಮಾತಲ್ಲಿ ಸುಮ್ನೆ ಹಂಗಂತಾರಲ್ಲ ಆ ತರ.
ಹಾಂ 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 ಹಾಂ. ಈಗ ನಾನು ಬಂದ್ಬಿಟ್ರೆ ನಿಂಗೆ ಖುಷಿ ಆಗಲ್ವಾ?
ಖುಷಿಯೇನೋ ಆಗುತ್ತೆ, ಆದ್ರೆ ರೋದ್ನೆ ಕೊಡ್ತೀಯ ನನಗೆ.
ಏನು ರೋದನೆ ಕೊಟ್ಟೆ? ನೀನೇ ಹೇಳ್ದೆ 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 ಹೇಳ್.
ಹ್ಮ್, ಎಳ್ದ್ ಎಳ್ದ್ ಎಳ್ದು ಮಾಡ್ತಾ ಇದ್ದೆ ಅಲ್ಲ, ಮಾಡ್ಕೊಂತ ಇದ್ದೆ, ಸಾರಿ.
ಹಾಂ ಹಾಂ,
ಮಾಡ್ಕೊಂಬೇಕಾದ್ರೆ ನಿನಗೆ ಏನು ಗೊತ್ತೇ ಇರ್ಲಿಲ್ವ ಹಂಗಾದ್ರೆ?
ಗೊತ್ತಿಲ್ದಲ್ಲೇ ಮಾಡೋಕ್ಕಾಯ್ತದ?
ಮತ್ತೀಗ ಏನ್ ನಾನು ಒಬ್ಳೇ ಮಾಡುದ್, ನೀನು ನಂಗೆ ಎರಡ್ ಎರಡ್ ಕೈ ಸೇರಿದ್ರೇನೆ ಚಪ್ಪಾಳೆ ಅಂತ ನೀನೇ ಅಂತಿರ್ತೀಯ.
ಹ್ಞೂ, ಆದರೆ ಚಪ್ಪಾಳೆಯಲ್ಲಿ ಬರೋ ಸೌಂಡು ಬೇರೆ ಥರ ಬರ್ತಿತ್ತು.
ಹ್ಮ್ ಹ್ಮ್
ಹ್ಞೂ
ಎರಡು ಕೈ ಸೇರಿದರೆ ಚಪ್ಪಾಳೆ,
ಹ್ಞೂ
ಎರಡು ಮನಸ್ಸು ಸೇರಿದರೆ ಪ್ರೀತಿ.
ಹಾಂ, ಎರಡು ಅವು ಸೇರಿದರೆ ಸೌಂಡು,
ಏನು?
ಎರಡು ಅವು ಸೇರಿದರೆ ಸೌಂಡು.
ಒಂದು ಮಂಚ ಸೇರಿದರೆ ಸ್ವರ್ಗ.
ಹ್ಞೂ, ಮನುಷ್ಯಕ್ಕಿಂತ ನೆಲನೇ ಸರಿ.
ನಮ್ಮ ಏನದು ಪ್ರೇಮ ಕಾವ್ಯದ ರಚನೆಗಳನ್ನ ಬೈ ಮಿಸ್ ಆಗಿ
ಹ್ಞೂ ಹಾಂ
ಯಾರಾದ್ರೂ ಕೇಳ್ಸ್ಕೊಂಡ್ರೆ, ಇಲ್ಲ ನಾವ್ ಬರೆಯೋದನ್ನ ನೋಡಿದ್ರೆ ಅಷ್ಟೇ, ಆಮೇಲೆ ಯಾರ್ಯಾರು ಹುಚ್ಚುಮುಂಡೆ ಹೂವು ಅನ್ಕೊಂತಾರೆ.
ಹಾಂ ಹ್ಞೂ,
ಅಲ್ವಾ?
ಏನೋ ಗೊತ್ತಿಲ್ಲಪ್ಪ ನನಗೆ, ನಾನು ಅಮಾಯಕ.
ಹ್ಮ್, ರೊಮ್ಯಾಂಟಿಕ್ ಬಾಯ್ ಆಗ್ಬಿಟ್ಟಿದ್ಯಾ ನೀನು.
ಹುಡುಗಿ ರೊಮ್ಯಾಂಟಿಕ್ ಆಗಿರ್ಬೇಕಾದ್ರೆ ಹುಡುಗ ಹಂಗೆ ಇರೋಕ್ಕಾಗುತ್ತ?
ಹೌದೌದು, ನನ್ ಸೆರಗಿಂದ ಇನ್ನೊಬ್ರು ಸೆರಗ್ ಹೋಗ್ ಹೋಗ್ಬಾರ್ದು ಅಂತ ಸೆರಗಲ್ಲೇ ಕಟ್ಟಾಕೊಂಡಿದ್ದೀನಿ ನಿನ್ ಭಾವನೆನ.
ಅದೇನೆ. ಹ್ಞೂ, ನಮ್ಮ ತೋಟದಲ್ಲೇನೆ ಚೆನ್ನಾಗಿ ಹುಲ್ಲು ಸಿಗ್ಬೇಕಾದ್ರೆ ಹಸುಗೆ
ಹ್ಮ್.
ಪಕ್ಕದ ತೋಟಕ್ಕೆ ಹೋಗೋಕೆ ಇಷ್ಟಪಡಲ್ಲ ಹಸು. ಈ ನಮ್ಮ ತೋಟದಲ್ಲಿ ಸರಿಯಾಗಿ ಹುಲ್ಲು ಸಿಕ್ಕಿಲ್ಲ ಅಂದರೆ ಪಕ್ಕದ ತೋಟದಲ್ಲಿ ಹುಲ್ಲು ನೋಡ್ರೆ ಹೋಗುತ್ತೆ.
ಹೌದಾ?
ಹಾಂ.